ಮುಸ್ಟೂರ ಗ್ರಾಮದಿಂದ ಜಿರಾಳ ಕಲ್ಲಗುಡಿಗೆ ಉದ್ಯೋಗ ಖಾತ್ರಿಗೆ ತೆರಳುತ್ತಿದ್ದ ಕೂಲಿ ಕಾರ್ಮಿಕರ ಆಟೋವೊಂದು ಪಲ್ಟಿಯಾದ ಪರಿಣಾಮ ಆಟೋದಲ್ಲಿದ್ದ 26 ಜನರು ಗಂಭೀರ ಗಾಯಗೊಂಡಿದ್ದು, ಗಂಗಾವತಿ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ವಿಷಯ ತಿಳಿಯುತ್ತಿದ್ದಂತೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್. ಶಿವರಾಜ್ ತಂಗಡಗಿ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳಿಗೆ ಧೈರ್ಯ ತುಂಬಿದರು. ಕೂಡಲೇ ಗ್ರಾಮ ಪಂಚಾಯತ್ ಪಿಡಿಒಗಳನ್ನು ಸಸ್ಪೆಂಡ್ ಮಾಡುವಂತೆ ಅಧಿಕಾರಿಗಳಿಗೆ ಆದೇಶ ಮಾಡಿದ್ದಾರೆ.
ಇವ್ರಿಗೆ ಕೈಗೆ ಇಂಜೂರು. ಇರ್ಲಿ, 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 ಅದು ಕಾಲು ಕೈ ಇದೆಲ್ಲ ಮಾಡ್ತಾರೆ, ತೊಂದ್ರೆ ಇಲ್ಲ. ಇಲ್ಲ, ಪಂಚಾಯತಿ ಮೆಂಬರ್ ನೀವು ಸ್ವಲ್ಪ ಇವ್ರು ಬಂದಿದ್ದ ನಮ್ದೊಂದು ಇಲ್ಲಿ ಒಂದು ಪೇಷಂಟು. ಎದ್ರ ಸಲುವಾಗಿ?
ಬಾ ಕೃಷ್ಣ ಸರ್.
ಸರ್, ಈಗ ಒಂದು ದಿವಸ ಆಕ್ಸಿಡೆಂಟ್ ಆಗಿದೆ. ಅವರು NREG ಕೆಲಸ ಮಾಡಕ್ಕೆ ಹೋಗೋದನ್ನ ಆಕ್ಸಿಡೆಂಟ್ ಆಗಿದೆ. ಅದು ತಪ್ಪು. ಟಮ್ ಟಮ್ದೊಳಗೆ ಹಾಕೊಂಡು ಹೋಗೋದು, ಆ ರೀತಿ ಕರ್ಕೊಂಡು ಹೋಗೋದನ್ನ ವ್ಯವಸ್ಥೆ ನಿಜವಾಗಲೂ ಅದು ತಪ್ಪು. ಈಗ ಅವ್ರ PDO ಮೇಲೆ ಆ್ಯಕ್ಷನ್ ಮಾಡೋಕೆ ಸಿಒಗೆ ಸೂಚನೆಯನ್ನು ಕೊಟ್ಟಿದ್ದೀನಿ.
ಈಗ ಯಾರು ಬರ್ತಾರೆ?
ಮೂರು ಸೀರಿಯಸ್ ಆಗಿದೆ. ಒಂದು ಈಗ ಆಲ್ರೆಡಿ ಇದಕ್ಕೆ ಕಳಿಸಿದ್ದಾರೆ, ಏನು ನಮ್ಮ ಕಿಮ್ಸ್ ಕೊಪ್ಪಳ ಕಳಿಸಿದ್ದಾರೆ. ಇನ್ನೂ ಒಬ್ರು ಇಬ್ಬರನ್ನ ಕಿಮ್ಸ್ ಕಳಿಸಿದ್ದಾರೆ. ಒಬ್ಬರು ಹುಬ್ಳಿಗೆ ರೆಫರ್, SDM refer ಮಾಡಿದ್ರೆ ಅಲ್ಲಿ SDMಗೂ ನಾನು ಮಾತಾಡ್ತೀನಿ, ಅಲ್ಲಿಗೂ ರೆಫರ್ ಮಾಡಿಸಿ ಪೇಷಂಟ್ಗಳಿಗೆ ಅದು ತತ್ಕ್ಷಣ ಮೊದಲು ಟ್ರೀಟ್ಮೆಂಟ್ ಕೊಡಿಸುವಂಥ ಕೆಲಸ ಮಾಡಿ.
ಸರ್, ಎಷ್ಟು ಜನ ಗಾಯ ಆಗಿದೆ ಸರ್ ಟೋಟಲ್?
ಸರ್, ಒಟ್ಟು 28 ಜನಕ್ಕೆ ಗಾಯ ಆಗಿದೆ. ಉಳಿದಂಥವ್ರಿಗೆ ಒಂದು ಮೂವರಿಗೆ ಭಾಳ ಸೀರಿಯಸ್ ಆಗಿ ಇಂಜೂರ್ ಆಗಿದೆ. ಅದನ್ನು ಇಮಿಡಿಯೇಟ್ ಆಗಿ ಆ್ಯಕ್ಷನ್ ಮಾಡೋಕ್ಕೆ.